<laughs> ಇವ ಏನು ತಂಡೈತಿ ಯವ್ವ, ತಣ್ಣೀರು ಕೊಸ್ದಂಗೆ ಆಗತ್ತೆ ನೋಡಿ ಎಲ್ಲಾರ. ಕೈಕಾಲು ಮರಿಗೆ ತಗೋಬೇಕು, ಸಂಜೆ ಮುಂದೆ ದೀಪ ಹಚ್ಬೇಕು. ಹಾಗಾಗಿ ಒಂದು ಈಸ್ ನೀರು ಕಾಯ್ಕಿಟ್ಟೇನಿ, ಬಿಸಿನೀರು ಯವ್ವ. ತಣ್ಣೀರು ಕೊಚ್ಕೊಂಡ್ಬಿಟ್ರೆ ಯವ್ವ ಒಲ್ಲೆವ ಯವ್ವ, ನಾನು ಕಾಲೆಲ್ಲ ಜಿಮ್ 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 ಅಂತಾವು ಯವ್ವ. ಥಂಡಿ ತಡೆಯೋಕ್ಕಾಗೋದಿಲ್ಲ ನೋಡಿ ಅಂತ ಥಂಡಿ ಅಂತಾನ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ನಿಮ್ಮ ಕಡೆ ಚಳಿ ಯಾವ ರೀತಿ ಐತ್ರಿ? ಕಮೆಂಟ್ ಮೂಲಕ ತಿಳಿಸ್ರಿ. ಚಳಿ ಈಗ ಥಂಡಿಗ್ರಿ ಎಲ್ಲರ ತಣ್ಣೀರು ಅಂಕರ ಮುಟ್ಟಕ್ಕಾಗಂಗಿಲ್ಲ ನೋಡ್ರಿ, ಆ ಪರಿ ಐತಿ. ಮತ್ತು ಹಿರಿಯರು ಸುಳ್ಳು ಹೇಳ್ತಾರನ್ರಿ, ಹೊಸ್ತಲ್ ಹುಣ್ಣಿಮೆಗೆ ಹೊಚ್ಚಲು ನಡಕ್ತೈತಿ, ಬನದ ಹುಣ್ಣಿಮೆಗೆ ಬನ ನಡಕ್ತಾವಂತಂದು ಹಿರಿಯರು ಹೇಳಿದ ಮಾತು ಸುಳ್ಳಲ್ಲ ನೋಡ್ರಿ. ಮನುಷ್ಯ ತಡಿತಾನ ರೀ ಥಂಡಿಗೆ ಎಲ್ಲರ. ಹೆಂಗೂ ಊರು ಇದನ್ನ ಒಲಿಗೆ ಹಚ್ಚೇನಿ, ಒಂದು ಈಟ್ ಕೈ ಬಿಸಿ ಮಾಡ್ಕೊಂಡು ಇಲ್ಲೇ ಕುಂದಿರ್ತೀನಿ ತಡಿವಾ ಯವ್ವ. ಎದ್ದು ಹೋದ್ರ ಥಂಡಿ ಎಲ್ಲರ. ಈಗ ಹಿಂಗಂತೇವೆ, ನಾಳೆ ಕಡ್ಲಿ ಸುಗ್ಗಿ ಹಂಗೈತ ನಮ್ದು.
ಕಮಲಕ್ಕ
ಬರ್ರಿ ಒಳಗೆ.
ಏನೇವ ಕಮಲಕ್ಕ, ಬೆಚ್ಚಾಗ ಒಲಿ ಮುಂದೆ ಕುಂತ್ಬಿಟ್ಟಿಯಲ್ಲ.
ಯವ್ವ ಏನು ಮಾಡ್ಬೇಕು ಗಿರ್ಜಿ, ಎಲ್ಲರ ತಂಪು ತುಸ ಆಯ್ತಾ ಎಲ್ಲರ. ಅದಕ್ಕೆ ನಾನು ಇಲ್ಲೇ ಜಳಕ ಮಾಡಕ್ಕೆ ಒಲಿ ಮೇಲೆ ನೀರು ಇಟ್ಟಿರ್ತೇವಲ್ಲ, ಈಚೆ ಕಡೆ ಸಣ್ಣ ಒಲಿ ಉಡಿಯವಲ್ಲ, ಅಲ್ಲೇ ಒಂದು ದಿವ್ಸ ಕೈಕಲ್ ಮರಿ ತಕೊಳಕಂತ. ಈಗ ಹೊಲಕ್ಕೆ ಹೋದಾಗ ಗಂಡ್ಮಕ್ಳು ಬರ್ತಾರ, ಹೊಸ ನೀರು ಕಾಸಿದಂದ್ರೆ ಅವ್ರಿಗೆ ಕೈಕಲ್ ಮರಿ ತಕೊಳಕ್ ಆಕತಿ. ಸಂಜೆ ಮುಂದೆ ನಾವು ಮತ್ತೆ ಕೈಕಲ್ ಮುಖ ಒಂದು ದೀಪ ಹಚ್ಚಕ್ಕೂ ಬೇಕಾಕವಲ್ಲ ಅದು. ಹಂಗಾಗಿ ಹೊಸ ನೀರು ಕಾಸ್ಕೊ ಅಂತ ಕುಂತಿದ್ನೆ, ತಂಡ ಹತ್ತಂಗ ಅಥವಾ ಅದಕ್ಕೆ ಕೈ ಬಿಸಿ ಮಾಡ್ಕೊಂತಿಲ್ಲೇ ಒಲಿ ಮುಂದೆ ಕುಂತಿದ್ ನೋಡು. ಕುಂದ್ರ.
ಯವ್ವ ತಡಿವ ಯವ್ವ, ನಾನು ಹಂಗಾರ ಒಂದು ಈಟ್ ಬಿಸಿ ಮಾಡ್ಕೋತೇನೆ. ನನಗೂ ಒಲಿ ಹಚ್ಚಾಕ ಬ್ಯಾಸರ ಆಗಿ ಸುಮ್ಮನೆ ಕುಂತಿದ್ದೆ, ಹೆಂಗೂ ನೀನು ಒಲಿ ಹಚ್ಚಿ ತಡಿವ ಯವ್ವ, ಒಂದು ನಾನು ಕೈ ಬಿಸಿ ಮಾಡ್ಕೋತೇನೆ.
ಯವ್ವ ಆಯ್ತು ನೋಡು, ಈಗ ನೀರು ಕಾಸ ಕುರಿ ಹಾಕಿದ್ನೆ, ಕಾಸ್ಕೋ ಕೈ ಅದನ್ನ. ಇತ್ತಗೊಳ ಬಂದಿ ನೀನು ಸಂಜೆ ಮುಂದೆ ಬರಕ್ಕೆಲ್ಲ ಅಡಿಗೆ ಅದು ಇದು ಅಂತಂದು ಕುಂತ್ಬಿಡ್ತಿ.
ಯವ್ವ ಏನಿಲ್ಲ ಬಿಡ, ತಂಡಿತ್ತಲ್ಲ ಬಜ್ಜಿ ಕರೆದಿದ್ದೆ, ಹಂಗಾಗಿ ಅಲ್ಲೇ ತಿನ್ನಾಕ ಕರ್ಕೊಂಡು ಹೋದ್ರತಂತ ನೀಲಾನ ನಿನ್ನ ಅಂತ ಕರ್ಯಾಕ ಬಂದ್ಯಾನ.
ಯವ್ವ ಗಂಡ್ಮಕ್ಳು ಬರೋ ಹೊತ್ತಾಗೈತ್ಲೆ ಈಗ. ಈಗ ಯಾಕೆ ಮಾಡಕ್ಕೆ ಹೋಗಿದ್ದಿ? ಇಲ್ಲ ಮತ್ತೊಂದಿನ ಎಲ್ಲರೂ ಕೂಡ್ಕೊಂಡು ಎಲ್ಲರೂ ಒಂದೊಂದು ಥರ ಏನಾರು ಅಡಿಗೆ ಮಾಡ್ಕೊಂಡು ಊಟ ಅದು ಮಾಡಕ್ಕೆ ಬರ್ತಿತ್ತು. ಸುಮ್ಮನೆ ಹನಗ್ಲಾಕೋತಿ ಬಿಡ ಗಿರ್ಜಿ ನೀನು.
ಏನು ಹನಗ್ಲಿಲ್ಲ ಗಿನಗ್ಲಿಲ್ಲ, ಬರ್ರಿ ಇಬ್ರು ಒಂದು ನಾಲ್ಕು ನಾಲ್ಕು ತಿಂದು ಚಾ ಕುಡ್ದು ಬರ್ರಿ ಅಂತ. ಪಟ್ನ ಬರ್ರಿ, ಆರ್ತಾವು ಕರೆದಿಟ್ಟು ಬಂದೆ ನಾನು.
ಸುಳ್ಳ ಬಿಡ ಗಿರ್ಜಿ, ಸುಳ್ಳ ಇಲ್ಲಿದ್ದ ನೀನು. ನಡಿ ಹಂಗಾರೆ ಬರ್ತೇವಿ.
ಅಲ್ಲ ನೀ ಏನು ಮಾಡ್ದಾಗ ನಮ್ಗೇನು ತಿನ್ಸೋದೇ ಇಲ್ಲ, ಎಲ್ಲ ಕೊಟ್ಟು ತಿಂತಿ ನೀನು, ಮತ್ತು ಆಟ ಮಾಡಿದಾಗ ತಿನ್ನಾಕ ಬರಾಕ ಒಲ್ಲೆ ಅಂತೀವ ನೀನು. ಬಾಯ್ ಕೆಲಸ ಇರುವ ಬಾ ಎಲ್ಲರ ಮನೆಗೆ ಹಂಗೆ.
ಬರ್ತೇನೆ ನಡಿ ಹಂಗಾರೆ, ಗಂಡ್ಮಕ್ಳು ಬಂದಂಗಾತ, ಅವ್ರಿಗೆ ಚಹಾ ಮಾಡಿಕೊಟ್ಟು ಬರ್ತೇವಂತ ದೀಪ ಅದು ಹಚ್ಚಿ.
ಹ್ಞೂ ಆತು ಆತು ಬಾ ಹಂಗಾರೆ. ನೀಲ ನೋಡಿ ನೀವು ಕಾಣಲಿಲ್ಲಕಿ
ಒಳಗಿದ್ದ ಕರ್ಕೊಂಬರ್ತೇನೆ ನಾನು.
ಹ್ಞೂ ಆಯ್ತು ಕಮಲಕ್ಕ, ಬರ್ರಿ ಹಂಗಾರೆ. ಯವ್ವ ಕೈ ಕಾಸ್ಕೊಂಡೆಲ್ಲ ತಂಡಿ ಹೋದಂಗಾತ್ ನೋಡು.
ಹ್ಞೂ ನಯ್ಯವ್ವ, ತುಸ ತಂಡೈತೆ ಎಲ್ಲರ.
ಬರ್ರಿ ಮತ್ತೆ. ಹ್ಞೂ ಅಂದ್ ಬಿಡಾಕ ಹೋಗ್ಬಿಡ ಕಮಲಕ್ಕ ನೀನು, ನಾ ಇಲ್ಲಾರ ತಮ್ಮನ್ ಕೊಡ್ತೇನೆ ಸುಮ್ಮನೆ ಮತ್ತೆ.
ಇಲ್ಲ ಬರ್ತೇವೆ ತಗೋ. ಈಗ ಹಳ್ಳಿ ಒಳಗೆ ಹಿಂಗೆ ನೋಡ್ರಿ, ನಾವೇನಾರ ಮಾಡಿದ್ರೆ ಅವ್ರ ಮನೆ ಕೊಡೋದು, ಅವ್ರ ಮನೆಗೆ ಏನಾರ ಮಾಡಿದ್ರೆ ನಮ್ಮ ಮನೆ ಕೊಡೋದು, ಇದೊಂದು ಪದ್ಧತಿ ಇನ್ನೂ ರೂಢಿ ಒಳಗೆ ಐತ್ರಿ. ನಿಮ್ಮ ಕಡೆ ಯಾವ ರೀತಿ ಈ ಥರ ರೂಢಿ ಒಳಗೆ ಐತನೇ ಇಲ್ಲ ನಿಮ್ಮ ಕಡೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ ಗಿರ್ಜಾ ಅವ್ರ ಮನೆ ತನಕ ಹೋಗೋಣಂತೆ. ಗಿರ್ಜಿ
ಬಾರ ಕಮಲಕ್ಕ.
ಗಿರ್ಜಿ ಏನ್ಲೇ ಇದು ತುಸ ಕರ್ದಿ ಬಿಡು, ಒಂದಬ್ರಿ ಬೋಗಾನ ಯಾಕೆ ಕರ್ದಿಟ್ಟೆ ನೀನ ಇಷ್ಟ?
ಅದ ಯವ್ವ, ನಾನು ಎಲ್ಲರೂ ಕರೆದು ಬಂದೀನಿ. ಮೊನ್ನೆ ರೇಣವ ಅದು ಮಾಡಕ್ಕೆ ಬಂದಿದ್ವಾ ಕರ್ಚಿಕಾಯಿ ಇದನ್ನ ಚಕ್ಲಿ ಅದು ಮಾಡಕ್ಕೆ ಬಂದಿದ್ರಲ್ಲ ಅವರು ಪಾಪ. ಅವತ್ತು ಏನು ಎರಡು ತಿಂದು ಹೋದ್ರಿ ಒಬ್ರು ಚಕ್ಲಿ ಅದನ್ನ. ಹಾಗಾಗಿ ನೀಲನ್ನ ನಿನ್ನ ರೇಣವನ್ನ ಪಾಪ ಕಲ್ಲಿನ ಒಟ್ಟ ಕರೆದ್ರಾತ ಅಂತ ಹೇಳಿ ಕರೆದಿದ್ನಿವ ನಾನು. ಉಟ್ರು ತಿಂದ್ರಾತ ಇಲ್ಲೇ ಕೂತ್ಕೊಂಡು ಅಂತ ಹೇಳಿ.
ಅಲ್ಲ, ನಮಗೂ ಒಂದೊಂದು ಏನಾರು ಹೇಳಿದ್ರೆ ನಾವು ಒಂದೊಂದು ಏನಾರ ತಿನಿಸು ಮಾಡ್ಕೊಂಬರ್ತಿದ್ವಿ, ಇಷ್ಟರು ಕೂಡಿ ಮಾಡಕ್ಕೆ ಬರ್ತಿತ್ತು. ಸುಮ್ಮನೆ ಒಬ್ಬಕ್ಕೆ ಹಣಗಳಿಂದ ನಿಂಗೆ ತ್ರಾಸು. ಮೊನ್ನೆ ಅಂದ್ರ ಬುತ್ತಿ ಅದು ಓದಿ ಖರ್ಚು ಏನು ಮಾತು.
ಬಾರ ಯವ್ವ, ಯಾಕೆ ಖರ್ಚಾಗಲ್ದಕ್ ಬಾ, ಮತ್ತೆ ಯಾರ್ದಾರ ಹೊಲ್ದ ದುಡಿತೀನಿ, ಬರ್ತದ ಪಗಾರ ಮುಟ್ಟಿಸ್ತೀನಿ. ಏನು ಗೆಳತರ್ಕಿನ ಹೆಚ್ಚಿಂದ ಐತನ? ಕುಂದ್ರ ಬಾ, ಅವರು ಬರ್ತೇನೆ ಬರ್ತಾನಂದಾರ. ನೀಲ ಬರಲಿಲ್ಲ.
ಇವರು ಚಾ ಕುಡಿದು ಹೋದ್ರು, ಚಾ ಕೊಟ್ನೆ, ಇನ್ನೂ ಅನ್ನಾರು ಬಂದಿದ್ದಿಲ್ಲ. ಹಾಗಾಗಿ ಒಲ್ ತಗೋಕ ನಾನು ಮತ್ತೆ ಅತ್ತ ಹೋದ್ರೆ ಇವ್ರು ಬಂದ್ಗಿಂದಾರ ಚಾ ಪಾ ಕಾಸು ಕೊಡ್ಬೇಕು, ಮತ್ತು ಅತ್ತಿ ಯಾರದ್ದು ಕಾಸು ಕೊಡ್ತಾರೆ. ನಾನು ಒಲ್ಲಿ ಬಿಡುವ, ಯಾಕ ಮೈಕ ನುಸ್ತಂಗ ಆಕತೈತಿ, ಒಲ್ಲಿ ಬಿಡು ನಾನು ಅಂತಂದ್ಲ. ಅಕ್ಕಿ ಕೊಟ್ಟು ನೆಗಡಿ ಹಂಗಾಗೈತಿ, ಅದಕ್ಕೆ ಒಲ್ಲಿ ನಾನು ನೀನು ಹೋಗಿ ಬಾಕ ಅಂದ್ಲ. ಅದಕ್ಕೆ ನಾವು ಬೇಕೆ ಬಂದು ನೋಡು. ಅತ್ತಿಯಾರನ್ನ ಕರೆದ್ನೆ, ಅವರು ಒಲ್ಲಿ ಬಿಡುವ ನಾನು ನೀನು ಹೋಗಿ ತಂಡೈತಂದ್ರೆ ಹಂಗೆ ನಾವು ಬೇಕೆ ಬಂದು ನೋಡು.
ಯ ಯ ಕುಂತಾರ ಕುಂದ್ರ. ಕಮಲಕ್ಕ, ನೀಲ ಹೋಗ್ಬೇಕು ಬಂದಿದ್ರೆ ಬೇಷಾಕಿತ್ತು. ಇರುವಲ್ದಾಗ ಬಿಡುವ, ಯಾಕೆ ಮತ್ತೆ ನೆಗಡಿ ಹಂಗೆ ಆಕೈತಿ ಅಂತ ಕರೆದಿದ್ದು, ಮತ್ತೆ ನೆಗಡಿಗೆ ಇದ್ರಾಗಿ ತಿನ್ನಬಾರ್ದು. ಕುಂದ್ರ ಹಂಗ ಕಮಲಕ್ಕ.
ಮಂಜುನ ಬಾರ್ಲಾ ಒಳಗ?
ಕಮಲ ದೊಡ್ಡ ಬಂದ್ಬಿಟ್ಟಾಳ ಮನೆಗೆ ಇವತ್ತ. ಯಾವ ಹೊಟ್ಟೆ ಸುತ್ತೆ, ತಿನ್ನಕ ಏನಾರ ಕೊಡು.
ಯಾಕ್ಲಾ, ನಾ ಬಂದ ಬರ್ತೇನೆ, ನೀನೇ ಇರೋದಿಲ್ಲ. ನಾ ಬಂದಾಗ ಸಾಲಿಗೆ ಹೋಗ್ಬಿಟ್ಟಿರ್ತೀನಿ ನೀನು. ಬಾರ್ಲಾ ಆತ ಏನಾರ ಮಾಡ್ದಾಗ ತಿಂದು ಬರೀ ಅಂತಂದ್ರೆ ನಮ್ಮ ಮನೆ ಒಟ್ಟ ಬರೋದಿಲ್ಲ ನೀನು.
ಇಲ್ವೇ, ಆಟ ಆಡೋದಿರ್ತೈತಿ, ಅದಕ್ಕ ಬರೋದಿಲ್ಲ, ಓದೋದಿರ್ತೈತಲ್ಲ ದೊಡ್ಡವ, ಅದಕ್ಕ.
ಆಟ ಒಂದು ಕಷನ ಆಟನ ಆಡಕ್ಕೆ ಹೋತು ಅಂತಂದ್ರೆ ಇಡೀ ಓಣಿ ಓಣಿ ಎಲ್ಲ ಪರಿಚಯ ಆಗೈತೆ ನನಗೆ. ಗೊತ್ತಿಲ್ದಾರ ಗೊತ್ತಿರ್ಲಾರ್ದಾರ ಎಲ್ಲರೂ ಪರಿಚಯ ಆಗ್ಯಾರ ನೋಡು ಕಮಲಕ್ಕ, ಇವ್ನು ಹುಡ್ಕ್ಯಾಡೋದ್ರಾಗ.
ಐ, ಬಜಿ ಮಾಡೇನ? ಯವ್ವ, ಬಜಿ ಕೊಡ್ಬೆ.
ಅಲ್ಲೊಂದು ಪ್ಲೇಟ್ ಕೊಡ್ಲಾ? ಹಾಕಿ ಕೊಡ್ತೇನೆ. ಆ ಪಡ್ಸಲ್ಯಾಕ ಕುಂತು ತಿನ್ನು, ಚಲ ಬೇಡ.
ಯಾವ, ನನಗ ಪ್ಲೇಟ್ನ ಬೇಡ, ಕೈಯಾಗ ಕೊಡು.
ಯಾಕ ಮನ್ ತುಂಬ ಬೀರ್ಬೇಕನ ಎರಿಬಿ? ಮತ್ತೆ ರಾತ್ರಿ ಮಕ್ಕೊಂಡಾಗ ನೋಡಿ ಹಾಸಿಗ್ಯಾಗ ಚೊಟ್ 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 ಕಡಿತಾವ, ಈಗ ಕಿಸ್ಕೊಂತ ನಿಂದಿರ್ತೀಯ, ಎರಿಬಿ ಕಡಿಯಾಕತ್ತಾವ ಅಂತೇಳಿ.
ಇಲ್ಲ, ಕೊಡು ಕೈಯಾಗ.
ಅಯ್ಯ ಕೊಡ್ಲೆ, ಅದೇನು ದೊಡ್ಡ ಹುಡುಗನ ಕುತ್ಕೊಂಡ್ ತಿನ್ನಾಕ ಅಡ್ಡಾಡ್ಕೊಂತ ತಿಂತಾವು ಕೊಡು. ಯಾಕೆ ಚಲಿ ಚಲೋ ಅಲ್ಲ, ಗುಡ್ಸಾಕ್ ಬರ್ತೈತೆ ಆಮೇಲೆ.
ಹರು ಬೇಡ, ಒಂದ ಕಡೆ ಕುತ್ಕೊಂಡು ತಿನ್ನೇನ. ಮಂಜು, ಈಕಿನ ರೇಣು ದೊಡ್ಡವನ್ನ ಕಲ್ಲವನ್ನ ಕಲ್ಲವ್ ದೊಡ್ಡವನ್ನ ಕರೆದ್ ಬಾ.
ಹೋಗಂತಾಗ.
ಅಯ್ಯ, ಇದರ ಹೋಗಬಿಡ್ತು ನೋಡು.
ಅಯ್ಯ ಕರೆದಿಲ್ಲ, ಅಲ್ಲಿ ಬರ್ತಾರ ಬಿಡು. ಈ ತಂಡ ಯಾಕೆ ಹುಡುಗನ ಅಡ್ಡಾಡ್ತಿದ್ದಿ, ಬರ್ತಾರ ತಡಿ. ಗಿರ್ಜವ.
ಯವ್ವ ಬರ್ರಿ ಯವ್ವ, ಎಷ್ಟೊತ್ತನ ಕಾಯ್ಬೇಕು, ಬರ್ರಿ. ಬಜ್ಜಿ ಎಲ್ಲ ಆರ ಹೆಂಗಾರಾಗತ್ತಾವ, ಬಡ ಬಡ ಬರ್ರಿ.
ಬಾ ಕಲವ. ಬಂದೇವ ಕಮಲಕ್ಕ.
ರೇಣವ, ಅಲ್ಲೇ ಒಂದು ಈಟ್ ತಾಟ ಅದ ನೋಡ್ಲೆ, ತಿಕ್ಕಿದ್ದು ತಗೋ, ಇಲ್ಲ ಒಂದು ನಾಲ್ಕು ತಾಟ.
ಯವ್ವ, ನಿನಗೇನು ಕೆಲಸ ಐತೆ ನೀಲ? ಮತ್ತೆ ತಾಟ್ನಾಗ ಹಾಕಿ ತಾಟ್ ಮುಗಿಸಿ ಮತ್ತೆ ಬಾಂಡೆ ಕುಡ್ಸ್ಕೋಬೇಕನ? ಇಲ್ಲೇ ಕೈಯಾಗ ನಾಲ್ಕು ನಾಲ್ಕು ತಗೋತೀವಿ ತಗೋ, ನಮಗೂ ಏನು ಹಸುವಿಲ್ಲ, ಮಧ್ಯಾಹ್ನ ಊಟ ಮಾಡಿ ರೊಟ್ಟಿ ಊಟನ ಒಂದು ನಾಲ್ಕು ನಾಲ್ಕು ಕೈಯಾಗ ತಗೋತೀವಿ, ನೀ ಏನು ಬಾಂಡೆ ಮುಗಿಸ್ಬೇಡ. ಹೌದು ಬಿಡು ಗಿರ್ಜಕ್ಕ, ಕೈಯಾಗ ತಗೋತೀವಿ ಬಿಡು. ಏನು ತಿಕ್ಕಾಕ ಮೂಲ್ ಮತ್ತೆ ನೀನು ಒಬ್ಬೇಕೆ?
ಯವ್ವ, ಯಾಕೆ ಕುಡಿದ್ರು ಕುಡಲ್ಲ ತೋ, ಕೈಯಾಗ ಗಾಂವ್ ಹೋಗುದಿಲ್ಲ ತಿನ್ನಾಕ.
ಏನಾಗುದಿಲ್ಲ, ಯಾರು ಅದಾರ ಇಲ್ಲಿ, ಕೈಯಾಗ ತಗೊಂಡ್ ತಿಂತೇವ.
ಬಿಸಿ ಬಿಸಿ ಚಾ ಕುಡ್ಕೊಂತ ಬಜ್ಜಿ ತಿನ್ರಿ.
ಚಲೋ ಆಗ್ಯಾವ ಗಿರ್ಜಕ್ಕ ಬಜ್ಜಿ, ಮಸ್ತ್ ಪಳ್ಳಾಗ್ಯಾವ ನೋಡು.
ಕಮಲಕ್ಕ, ನೀ ಮಾಡ್ದಂಗೆ ಆಗ್ಯಾವ ಇಲ್ವಾ ಬಜ್ಜಿ?
ಅಯ್ಯ ಏನು ಮಾಡ್ಲಾರ್ದಕ್ಕಿ, ಎಷ್ಟು ಚಲೋ ಮಾಡ್ತಿ ಬಜ್ಜಿ ಅದನ್ನ, ಮಸ್ತ್ ಆಗ್ಯಾವ ನೋಡು, ಪಳ್ಳಾಗ್ಯಾವ, ಏನು ಹಿಡ್ದಿಲ್ಲ ಏನಿಲ್ಲ ಅಂತ ಚಲೋ ಆಗ್ಯಾವ. ಚಲೋ ಆಗ್ಯಾವ ಗಿರ್ಜಕ್ಕ, ಮಸ್ತ್ ಆಗ್ಯಾವ ನೋಡು. ಮೊನ್ನೆ ಕರೆದಿವ ನೀನು, ನಂದು ಹಂಗೆ ಮನ್ಯಾಗ ದೊಡ್ಡ ಕಟಗಿದ ಅದು ವ್ಯವಸ್ಥೆ ಇದ್ದಿದ್ದಿಲ್ಲ, ಕಟ್ಟಿಗೆ ಕಡ್ಯಾಕ ಹೋಗಿದ್ವಿ ನಾನು ನನ್ನ ಗಂಡ, ಹಂಗಾಗಿ ಬರ್ಲಿಲ್ವ ನಾ ಮೊನ್ನೆ. ನೀನು ಇದನ್ನ ಕೇಳಿದ್ದೆಲ್ಲ.
ಕರ್ಚಿಕಾಯಿ ಚಕ್ಲಿ ಮಾಡಕ್ಕೆ ಬರ್ಲಿಲ್ವ ಏನೋ ತಿಳ್ಕೊಬೇಡವ ಗಿರ್ಜಕ್ಕ.
ಹೋಲ್ ಬಿಡ್ಲೆ ಕಲ್ಲಿ, ಯಾರು ಏನು ತಿಕ್ಕೊಳಕೇನೈತಿ? ಎಲ್ಲಾರ್ದು ಬಡತನ ಪರಿಸ್ಥಿತಿನ, ಎಲ್ಲಾರು ದುಡ್ಕೊಳ್ಳೋದು ತಿನ್ನೋದು ಇರುತ್ತೈತೆ. ನಾ ಯಾಕೆ ನಿನ್ನ ಮ್ಯಾಗ ಇದು ಆಗ್ಲಿವ? ನೀನು ನೆನ್ಸಿದ್ವಿ ಕಲ್ಲವಿದ್ರು ಬರ್ತಿದ್ ನೋಡು ಅಂತ ಹೇಳಿ.
ಇವತ್ತು ಸಣ್ಣದಾಗಿ ಕತೆ ಹಾಕಿನ್ರಿ. ಗಿರ್ಜಕ್ಕ ಅಂದ್ರೆ ನಮ್ಮ ಗೆಳತಿ ಬಜಿ ಮಾಡಿ ಕರೆದಿದ್ಲು. ಈಗ ಥಂಡಿಗೆ ಬಿಸಿ ಬಿಸಿದ ತಿಂದ್ರ ತಡಿಗೆ ತರ್ಕೊಡಂತೆ ಕರೆದಿದ್ಲು. ಹೆಂಗೆ ಅನಿಸ್ರಿ ಇದು ಸಂಕ್ಷಿಪ್ತ ವಿಡಿಯೋ ಕತೆ ರೀ? ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಕತೆ Rekha UK ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳತ್ತೀನಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.